ದೀಪಾವಳಿ ಹಬ್ಬಕ್ಕೆ ಸ್ಪೆಷಲ್ ಕಜ್ಜಾಯ ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಕಜ್ಜಾಯನ ಮಾಡ್ಕೋಬಹುದು. ಅಂದರೆ ಅದಕ್ಕೆ ಅಳತೆ ಪ್ರಕಾರ ಎಲ್ಲನೂ ಕರೆಕ್ಟಾಗಿ ಹಾಕ್ಕೊಂಡ್ರೆ ನೀಟಾಗಿ ಬರುತ್ತೆ ಕಜ್ಜಾಯ. ತುಂಬಾ ಈಸಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನು ಈ ಥರ ಕಜ್ಜಾಯ ಮಾಡಿದ್ದೀನಿ. ನೀವು ಮಾಡಬೇಕಾದ್ರೆ ನನ್ನ ವಿಡಿಯೋ ನೋಡಿ ಹೇಗೆ ಮಾಡೋದು ಅಂತ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿ ಎಷ್ಟು ಸ್ಮೂತಾಗಿ ಕಜ್ಜಾಯ ಬಂದಿದೆ. ನೀವು ಇದೇ ಥರ ಮಾಡಬೇಕಾ?
ನಾವು ಕಜ್ಜಾಯ ಮಾಡಬೇಕಂದ್ರೆ ಪಾಕ ಕರೆಕ್ಟಾಗಿ ಬರಬೇಕು. ಅದೊಂದು ಸ್ವಲ್ಪ ಗಟ್ಟಿ ಪಾಕ ಬಂದುಬಿಟ್ರೆ ಕಜ್ಜಾಯ ಗಟ್ಟಿಯಾಗೋಗುತ್ತೆ. ಇವಾಗ ನಾನಿಲ್ಲಿ ಒಂದು ಲೋಟದಲ್ಲಿ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿಲೇ ಮಾಡಬೇಕು, ಸೋನಾ ಮಸೂರಿ ಅಕ್ಕಿಲೆಲ್ಲ ಮಾಡಿದ್ರೆ ಕಜ್ಜಾಯ ಸರಿಯಾಗಿ ಬರೋಲ್ಲ. ನಾವೇನು ತುಂಬ ಒಂದು ಲೋಟ ಅಕ್ಕಿ ತೊಗೊಂಡಿದ್ವೋ ಅದೇ ಲೋಟದಲ್ಲಿ ಬೆಲ್ಲನ ನಾವು ಸ್ವಲ್ಪ ಕಮ್ಮಿ ತಗೋಬೇಕು, ತುಂಬ ತಗೋಬಾರ್ದು. ಇವಾಗ ನೋಡಿ, ನಾನು ಇಲ್ಲಿ ಎರಡು ಲೋಟ ಅಕ್ಕಿ ನೆನೆಸಿದ್ದೀನಿ. ನಾನು ಒಂದು ನೈಟು ನೆನೆಸಿಟ್ಟಿದ್ದೆ. ನೀವೇನಾದ್ರು ಎರಡು ಎರಡು ದಿನ ಮೂರು ದಿನ ಎಲ್ಲ ನೆನೆಸಿಟ್ಟಿದ್ರೆ ನೀಟಾಗಿ ಅವಾಗವಾಗ ನೀರನ್ನ ಚೇಂಜ್ ಮಾಡ್ತಾಯಿರ್ರಿ. ನಾನು ಒಂದು ನೈಟು ನೆನೆಸಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ನೀರನ್ನ ನೀಟಾಗಿ ಸೋರಿಸಿ ಇಟ್ಕೋಬೇಕು. ಈ ಥರ ಪಾತ್ರೆ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ಎಲ್ಲ ಹಾಕಿ ನೀರೆಲ್ಲ ನೀಟಾಗಿ ಸೋರಿಸಿಟ್ಟಿದ್ದೀನಿ. ಇದನ್ನು ಒಂದು ಕಾಟನ್ ಬಟ್ಟೆ ತೊಗೊಂಡು ಒಂದು ಸ್ವಲ್ಪ ಹೊತ್ತು ಒಣಗಿಸ್ಕೋಬೇಕು. ಅಂದರೆ ಜಾಸ್ತಿ ಒಣಗಿಸ್ಕೋಬಾರ್ದು, ಸ್ವಲ್ಪ ನೀರೆಲ್ಲ ಕಮ್ಮಿ ಆಗಬೇಕು ಅಷ್ಟೇ. ನೋಡಿ, ಈ ಥರ ಕೈಗೆ ಅಂಟ್ಕೋಬಾರ್ದು ಅಕ್ಕಿ. ಇವಾಗ ನೋಡಿ, ಅಕ್ಕಿ ಎಲ್ಲ ಸ್ವಲ್ಪ ಆರಿದೆ. ನೋಡಿ, ಇಷ್ಟು ಒಣಗಿದ್ರೆ ಸಾಕು, ಜಾಸ್ತಿ ಒಣಗಿಸ್ಕೊಳ್ಳೋಕ್ಕೂ ಹೋಗ್ಬೇಡ್ರಿ.
ನೋಡಿ, ಜಾರು ಯಾವುದೇ ಕಾರಣಕ್ಕೂ ತ್ಯಾವ ಇರಬಾರ್ದು, ಅದನ್ನು ಒರೆಸಿಟ್ಕೊಳ್ಳಿ. ಅದಕ್ಕೆ ಅಕ್ಕಿ ಹಾಕ್ಕೋಬೇಕು. ಇವಾಗ ನೀವು ಜಾಸ್ತಿ ಇದ್ದರೆ ಮಿಷಿನ್ಗೆ ಹೋಗಿ ಹಾಕ್ಕೊಡ್ತಾರೆ, ಕೆಲವರು ಹಸಿ ಅಕ್ಕಿ ಹಾಕ್ಕೊಡಲ್ಲ. ಅದರಿಂದ ನಾವು ಮನೇಲೇ ಸ್ವಲ್ಪ ಅದನ್ನು ನೈಸಿಗೆ ರುಬ್ಕೋಬೇಕು. ಇವಾಗ ಪುಡಿ ಮಾಡ್ಕೊಂಡಾಗಿದೆ ಅಕ್ಕಿನ. ಇವಾಗ ಜರಡಿ ಇಟ್ಕೋಬೇಕು. ಅದನ್ನು ನೀಟಾಗಿ ಎಲ್ಲನೂ ಜರಡಿ ಇಟ್ಕೋಬೇಕು. ಅದು ತರ್ತರಿ ಎಲ್ಲ ಬರುತ್ತಲ್ಲ, ಇನ್ನೊಂದ್ಸಲ ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೇಕು. ನೋಡಿ, ಇಷ್ಟು ನೈಸಿಗಿರಬೇಕು. ರಂಗೋಲಿ ಪುಡಿ ಯಾವ ಥರ ನೈಸಿಗಿರುತ್ತೆ ಅಷ್ಟಿರಬೇಕು ನೈಸು. ಇವಾಗ ಎಲ್ಲನೂ ನಾನು ಈ ರೀತಿ ಜರಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಸಿಟ್ಟನ್ನ ನಾವು ಗಾಳೀಲಿ ಆರೋಕೆ ಬಿಡಬಾರ್ದು. ಈ ಥರ ಪ್ರೆಸ್ ಮಾಡಿ ನೀಟಾಗಿ ಮುಚ್ಚಿ ಇಟ್ಬಿಡಬೇಕು.
ಈ ಥರ ಟೈಟಾಗಿ ನಾವು ಪ್ರೆಸ್ ಮಾಡಿ ಇಡಬೇಕು ಹಸಿಟ್ಟನ್ನ. ಅದು ಹಸಿಯಾಗೇ ಇರಬೇಕು ಸ್ವಲ್ಪ, ಆದ್ದರಿಂದ ನಾವು ಈ ಥರ ಪ್ರೆಸ್ ಮಾಡಬೇಕು. ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿ ಇಡೋಣ. ಅದು ಗಾಳಿಗೆ ಯಾವುದೇ ಕಾರಣಕ್ಕೂ ಒಣಗಬಾರ್ದು ಹಸಿಟ್ಟು. ಇವಾಗ ಪಾಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಲ್ಲಿ ಎರಡು ಲೋಟ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಅಂದರೆ ಲೋಟ ತುಂಬ ಹಾಕ್ಕೋಬಾರ್ದು, ಸ್ವಲ್ಪ ಕಮ್ಮಿ ಹಾಕ್ಕೋಬೇಕು. ಆ ಲೋಟದಲ್ಲೇ ನಾನು ಒಂದು ಕಾಲು ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನೀವೇನಾದ್ರು ಬೆಲ್ಲದಲ್ಲಿ ಗಲೀಜು ಕಸ ಇದ್ದರೆ ಅದನ್ನು ಸೋಸ್ಕೋಬೋದು. ಇವಾಗ ನೋಡಿ ಬೆಲ್ಲ ಎಲ್ಲ ಪಾಕ ಬರ್ತೈತೆ. ಈ ಥರ ನೀರಿಗೆ ಹಾಕಿ ನೋಡಬೇಕು ಪಾಕ ಬರ್ತಾಯಿದೆಯಾ ಏನು ಅಂತ. ಅಂಟಬಾರ್ದು ಕೈಗೆ. ಅದನ್ನು ನೀರಲ್ಲಿ ಈ ರೀತಿ ಮಾಡಿದಾಗ ಉಂಡೆ ಆಗಬೇಕು. ನೋಡಿ ಈ ರೀತಿ ಮಾಡಿದಾಗ ಉಂಡೆ ರೀತಿ ಬರಬೇಕು. ನೋಡಿ ಇವಾಗ ಪಾಕ ಬಂದಿದೆ ಅಂತ, ಒಂದೆಳೆ ಪಾಕ ಬಂದಿದೆ ಅಂತ. ಇನ್ನೊಂದ್ಸಲ ಹಾಕಿ ನೋಡ್ತಾ ಇದ್ದೀನಿ. ನೋಡಿ ಇವಾಗ ನೀಟಾಗಿ ಪಾಕ ಎಲ್ಲ ಬಂದಿದೆ. ಅದು ಒಂದೆಳೆ ಪಾಕ ಬಂದರೆ ಸಾಕು. ಆಮೇಲೆ ಜಾಸ್ತಿ ನಾವು ಇದು ಮಾಡ್ಕೊಬಿಟ್ರೆ ಗಟ್ಟಿ ಆಗೋಗುತ್ತೆ ಕಜ್ಜಾಯ, ಗಟ್ಟಿ ಪಾಕ ಆಗೋದ್ರೆ. ಇವಾಗ ಪಾಕ ಎಲ್ಲ ನೀಟಾಗಿ ಬಂದಿದೆ. ಒಬ್ಬರು ಹಸಿಟ್ಟು ಹಾಕ್ತಾಯಿದ್ರೆ ಒಬ್ಬರು ತಿರುಗ್ತಾ ಇರಬೇಕು, ಇಲ್ಲ ಗಂಟಾಗೋಗುತ್ತೆ. ಕಜ್ಜಾಯ ಮಾಡೋದಕ್ಕೆ ಇಬ್ಬರು ಇರಬೇಕು, ಇಬ್ಬರು ಇದ್ದರೆ ಬೇಗ ಮಾಡ್ಕೋಬೋದು. ನೀವು ಗ್ಯಾಸ್ ಉರಿನ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲ ಆಫ್ ಮಾಡಿಬಿಟ್ಟು ಒಬ್ಬರೇ ಇದ್ದರೆ ಈ ಥರ ಹಸಿಟ್ಟು ಹಾಕ್ಬಿಟ್ಟು ತಿರುಗ್ತಾ ಇರಿ. ಇವಾಗ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಕೈ ಬಿಡ್ತೇನೆ. ಇವಾಗ ಏಲಕ್ಕಿ ಹಾಕ್ತಾಯಿದ್ದೀನಿ ಸ್ವಲ್ಪ, ಒಂದು ನಾಲ್ಕು ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ, ಹುರಿದಿಟ್ಕೊಂಡಿದ್ದೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏ ತೆಳ್ಳಗಾಗೋಗಿದೆಯಲ್ಲ, ನೀವು ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಾಡಿ, ಇಲ್ಲ ಒನ್ ಅವರ್ ಬಿಟ್ಕೊಂಡು ಮಾಡಿ, ಇಲ್ಲ ನಾಳೆ ಮಾಡ್ತೀನಿ ಅಂದರೆ ಮುಚ್ಚಿಟ್ಬಿಡಿ, ಗಟ್ಟಿ ಬರುತ್ತೆ ಸ್ವಲ್ಪ. ಇವಾಗ ನೀಟಾಗಿ ಎಳ್ಳೆಲ್ಲ ಹಾಕಿರೋದ್ರಿಂದ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಕಜ್ಜಾಯದ ಹಿಟ್ಟು ರೆಡಿಯಾಗಿದೆ. ಮೇನು ಇದಕ್ಕೆ ಪಾಕ ಕರೆಕ್ಟಾಗಿ ಬಂದರೆ ಕಜ್ಜಾಯ ನೀಟಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ, ಇಲ್ಲಾಂದರೆ ಹಸಿಟ್ಟು ಒಣಗೋದಂಗೆ ಆಗುತ್ತಲ್ಲ ಅಂತ. ಈ ಎಣ್ಣೆ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಕಜ್ಜಾಯ ತಟ್ತೀವಲ್ಲ ಅದೇ ಎಣ್ಣೆಯಲ್ಲಿ ಕಜ್ಜಾಯ ತಟ್ಕೋಬೋದು. ಇವಾಗ ನೋಡಿ ಹಸಿಟ್ಟು ಎಷ್ಟು ಗಟ್ಟಿಗೆ ಬಂದಿದೆ. ಇವಾಗ ಅಕಸ್ಮಾತ್ ಏನಾದ್ರು ತೆಳ್ಳಗಿದ್ರೆ ಇನ್ನೊಂದು ಸ್ವಲ್ಪ ಅಕ್ಕಿ ಹಸಿಟ್ಟು ಹಾಕ್ಕೊಳ್ಳಿ. ಇವಾಗ ಉಂಡೆ ಮಾಡ್ಕೊಳ್ಳಿ. ನಿಮಗೆ ಎಷ್ಟಪ್ಪ ಬೇಕು ಅಷ್ಟಪ್ಪ ಉಂಡೆ ಮಾಡ್ಕೊಂಡು ಕಜ್ಜಾಯ ತೆಳ್ಳಗೆ ಬೇಕಾ ಮಂದಕ್ಕೆ ಬೇಕಾ ಸ್ವಲ್ಪ ಆ ಥರ ಮಾಡ್ಕೊಳ್ಳಿ ಕಜ್ಜಾಯನ. ನಾನೊಂದು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ.
ನೋಡಿ, ಈ ಥರ ಮಾಡಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದೆ, ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದು ಕಜ್ಜಾಯ ಮೇಲೆ ಏಳೋವರೆಗೂ ನಾವು ಅದನ್ನು ಮುಟ್ಟಕ್ಕೆ ಹೋಗಬಾರ್ದು. ಅದು ಮೇಲಕ್ಕೆ ಬಂದಮೇಲೆ ನಾವು ಮಡಚಬೇಕು ಕಜ್ಜಾಯನ. ನೋಡಿ, ಇವಾಗ ಮೇಲಕ್ಕೆ ಬಂದಿದೆ. ಇವಾಗ ತಿರ್ಗಿಸ್ಕೋಬೇಕು. ಒಂದೊಂದೇ ಕಜ್ಜಾಯ ಹಾಕ್ಕೊಂಡು ನಾವು ಬೇಯಿಸ್ಕೋಬೇಕು. ಯಾಕಂದರೆ ಕಜ್ಜಾಯ ಎರಡೆರಡು ಹಾಕಿದ್ರೆ ಅಂಟ್ಕೊಬಿಡುತ್ತೆ. ಅದರಿಂದ ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೋಬೇಕು. ನೋಡಿ, ಕಜ್ಜಾಯ ರೆಡಿಯಾಗಿದೆ. ತುಂಬ ಸ್ಮೂತಾಗಿ ಬಂದಿದೆ ಕಜ್ಜಾಯ. ಈಗ ಎಲ್ಲನೂ ಇದೇ ರೀತಿ ಕಜ್ಜಾಯ ಮಾಡ್ಕೋತಾ ಇದ್ದೀನಿ ನಾನು. ಕಜ್ಜಾಯ ಮಾಡೋದು ಸುಲಭನೇ, ಆದರೆ ಪಾಕ ಒಂದು ಕರೆಕ್ಟಾಗಿ ಬಂದರೆ ತುಂಬ ನೀಟಾಗಿ ಬರುತ್ತೆ ಕಜ್ಜಾಯ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಕಜ್ಜಾಯ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ನಾನೆಲ್ಲ ಕಜ್ಜಾಯನೂ ಇದೇ ರೀತಿ ಮಾಡ್ಕೋತಾ ಇದ್ದೀನಿ. ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ.